ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಇದೀಗ ನ್ಯಾಯಾಲಯಗಳು ಬಲಿಷ್ಠ ಆಲಯಗಳಂತಾದುದು. ಇಂತಹ ಹಲವಾರು ಬೆಳವಣಿಗೆಗಳು ಒಂದರ ನಂತರ ಒಂದರಂತೆ ಹೊರಬರುತ್ತಿವೆ. ಸರಿ ಎಂದಿದ್ರೂ ನ್ಯಾಯಾಲಯಗಳು ಬಲಿಷ್ಠ ಆಲಯಗಳು. ಆಮ್ ಆದ್ಮಿ ಪಾರ್ಟಿ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್ ಅವರಿಗೆ ಸುಪ್ರೀಂ ಕೋರ್ಟು ಜಾಮೀನು ನೀಡಿದ್ದು, ಇನ್ನು ದಿಲ್ಲಿ ಹೈಕೋರ್ಟು ಜೈಲಿನಲ್ಲಿರುವ ದಿಲ್ಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆದು ಹಾಕಬೇಕು ಎಂದು ಸಲ್ಲಿಕೆಯಾದ ಅರ್ಜಿಯನ್ನು ತಳ್ಳಿಹಾಕಿದೆ. ನಿಮಗೆ ಗೊತ್ತಿರುವಂತೆ ಎಲೆಕ್ಟ್ರಾಲ್ ಬಾಂಡ್ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪು ಅದು ಸಂವಿಧಾನ ಬಾಹಿರ ಎಂದು, ರಾಜಕೀಯ ಪಕ್ಷಗಳು ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಕಲೆ ಹಾಕಿದ ಸಾವಿರಾರು ಸಾವಿರಾರು ಕೋಟಿ ರೂಪಾಯಿ ನಂತರ ಬಹಿರಂಗವಾದ್ದು, ರಾಮದೇವರ ಜಾಹೀರಾತು ಪ್ರಕರಣದಲ್ಲಿ ಕೋರ್ಟಿನ ಮುಂದೆ ರಾಮದೇವ್ ಮತ್ತವರ ಸಂಗಡಿಗ ಬಾಲಕೃಷ್ಣ ಅವರು ಕ್ಷಮೆ ಯಾಚಿಸಿದರೂ ಕೂಡ ಕೋರ್ಟನ್ನು ಅವಮಾನಿಸಿದ ಕೋರ್ಟು ನಿಂದೆ ಪ್ರಕರಣ, ಇದರಲ್ಲಿ ವಿಚಾರಣೆಯನ್ನು ಎದುರಿಸಲೇಬೇಕು ಎಂದು ಹೇಳಿದ್ದು ಯೋಗಗುರು ರಾಮದೇವ್ ಮತ್ತು ಸಂಗಡಿಗ ಬಾಲಕೃಷ್ಣ ಅವರಿಗೆ ದೊಡ್ಡ ಗರ್ವಭಂಗ ಮಾತ್ರ ಅಲ್ಲ, ಮುಖಭಂಗ ಕೂಡ ಆಗಿದೆ. ವೋಟಿಂಗ್ ಮಿಷನ್ ಮತ್ತು ಅದರ ವಿ ವಿ ಪ್ಯಾಟದಿಂದ ಹೊರಬರುವ ಎಲ್ಲ ವಿ ವಿ ಪ್ಯಾಟದ ಎಲ್ಲ ಚೀಟಿಗಳನ್ನು ಎಣಿಸಬೇಕೆಂದು ಸುಪ್ರೀಂ ಕೋರ್ಟು ಚುನಾವಣಾ ಆಯೋಗಕ್ಕೆ ನೋಟಿಸು ಜಾರಿ ಮಾಡಿದೆ. ಹೀಗೆ ಹತ್ತಾರು ಬೆಳವಣಿಗೆಗಳು ಬಿಜೆಪಿಗೆ ಪೂರಕವಾದ ವಾತಾವರಣ ಅಲ್ಲ ಎಂದು ಇವತ್ತು ಜನರು ಮಾತಾಡ್ತಾ ಇದ್ದಾರೆ. ಈಗ ಮಾಲೆಗಾಂವ್ ಸ್ಫೋಟದ ಆರೋಪಿ bjp ಸಂಸದೆ ಪ್ರಜ್ಞಾ ಸಿಂಗ್ ಠಾಕೂರ್ ನೇರವಾಗಿ ಕೋರ್ಟಿಗೆ ವಿಚಾರಣೆಗೆ ಹಾಜರಾಗಬೇಕು, ಸಾಕ್ಷ್ಯ ಹೇಳುವುದಕ್ಕೆ ಬರಬೇಕು ಎಂದು ಎನ್ I A court ಆದೇಶಿಸಿದೆ. ಈವರೆಗೂ ಆರೋಗ್ಯದ ಕಾರಣ ಒಡ್ಡಿ ಅವರು ವಿಚಾರಣೆಯಿಂದ ತಪ್ಪಿಸಿಕೊಂಡೇ ಬರ್ತಿದ್ದದ್ದು. ಈಗ ಕೋರ್ಟು ಹೇಳಿದೆ, ಪ್ರಜ್ಞರ ಆರೋಗ್ಯ ಸ್ಥಿತಿಯನ್ನು ನೇರವಾಗಿ ತಪಾಸಿಸಬೇಕು, ಪ್ರಜ್ಞರ ಸಾಕ್ಷ್ಯ ಇಲ್ಲದೆ ಕೋರ್ಟು ಕಲಾಪಗಳಿಗೆ ಅಡಚಣೆಯಾಗಿದೆ. ಮುಂಬಯಿಯ ಎನ್ I A ತಂಡ ಮತ್ತು ಭೋಪಾಲದ ಎನ್ I A ತಂಡದೊಂದಿಗೆ ಸೇರಿ ಅವರ ಆರೋಗ್ಯದ ತಪಾಸಣೆ ನಡೆಸಬೇಕೆಂದು ಕೋರ್ಟು ಆದೇಶಿಸಿರುವುದು. ಮಾಲೆಗಾಂವ್ ಸ್ಫೋಟ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ಪ್ರಜ್ಞಾರನ್ನು bjp ಮಧ್ಯಪ್ರದೇಶಕ್ಕೆ ಕರೆತಂದು ಭೋಪಾಲದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಿಗೆ ನಿಲ್ಲಿಸಿ ಗೆಲ್ಲಿಸಿ ಸಂಸದೆಯನ್ನಾಗಿ ಮಾಡಿ ಆರೋಪಿಗಳನ್ನು ಕೋರ್ಟಿನಲ್ಲಿ ಅವ ವಿಚಾರಣೆಯ ನಂತರ ತೀರ್ಪು ಬರುವ ಮೊದಲೇ ಈ ರೀತಿ bjp ಶುದ್ಧೀಕರಿಸುವ ಪ್ರಕ್ರಿಯೆಯನ್ನೇ ಮಾಡಿತು. ಆದರೆ ಈಗ ಈ ಪ್ರಕ್ರಿಯೆಯನ್ನು ನೇರವಾಗಿ ಕೋರ್ಟಿಗೆ ಪ್ರಜ್ಞಾ ಸಿಂಗ್ ಠಾಕೂರ್ ಅವರು ಹಾಜರಾಗಬೇಕೆಂದು ಆದೇಶ ನೀಡುವ ಮೂಲಕ ಈ ಪ್ರಕ್ರಿಯೆಯನ್ನೇ ಕೋರ್ಟು ಪ್ರಶ್ನಾರ್ಹಗೊಳಿಸಿದೆ. ಪ್ರಜ್ಞಾ ಸಿಂಗ್ ಠಾಕೂರ್ ಅವರು ಕೋರ್ಟಿಗೆ ನೇರವಾಗಿ ವಿಚಾರಣೆಗೆ ಹಾಜರಾಗಬೇಕು ಎಂದು ಆದೇಶಿಸುವ ಮೂಲಕ ಪ್ರಶ್ನಾರ್ಹಗೊಳಿಸಿದಂತಾಗಿದೆ. ಇತ್ತೀಚೆಗಿನ ವಿಶೇಷ ಎಂದರೆ ಮೋದಿ ಸರ್ಕಾರದ ಒಂದೊಂದು ಹೆಜ್ಜೆಗಳು ಪ್ರಶ್ನಾರ್ಹಗೊಳ್ಳುತ್ತಿದೆ ಎಂಬುದು. ಬಹುಶಃ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದಲ್ಲಿ ವಿಶ್ವಾಸವಿರಿಸುವವರಿಗೆ ಸಮಾಧಾನ ತರುವ ವಿಚಾರವೂ ಇದು ಹೌದು. ನೋಡಿ, ಮಹಾರಾಷ್ಟ್ರದ ಮಾಲೆಗಾಂವ್ನಲ್ಲಿ ಎರಡು ಸಾವಿರದ ಎಂಟು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಸ್ಫೋಟ ನಡೆಯುತ್ತೆ. ಆ ಸ್ಫೋಟದಲ್ಲಿ ಆರು ಮಂದಿ ಕೊಲ್ಲಲ್ಪಟ್ಟಿದ್ದರು, ನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದರು. ಮಹಾರಾಷ್ಟ್ರದ ಎ ಟಿ ಎಸ್ ತಂಡ ಪ್ರಜ್ಞಾ ಸಿಂಗ್ ಠಾಕೂರ್ ಮತ್ತು ಇತರ ಆರು ಮಂದಿಯನ್ನು ಸ್ಫೋಟ ನಡೆಸಿದ ಆರೋಪದಲ್ಲಿ ಅಂದು ಬಂಧಿಸಿತ್ತು. ಕೋರ್ಟಿನಲ್ಲಿ ಇತರೆಲ್ಲ ಆರೋಪಿಗಳು ವಿಚಾರಣೆಗೆ ಹಾಜರಾಗುತ್ತಿದ್ದಾರೆ, ಸಾಕ್ಷ್ಯ ಹೇಳುತ್ತಿದ್ದಾರೆ. ಆದರೆ ಪ್ರಜ್ಞಾ ತನ್ನ ಆರೋಗ್ಯವನ್ನು ಕಾರಣವನ್ನಾಗಿ ಒಡ್ಡಿ ಕೋರ್ಟಿನಲ್ಲಿ ಹಾಜರಾಗುವುದರಿಂದ ತಪ್ಪಿಸಿಕೊಂಡು ಬರ್ತಾ ಇದ್ರು. ಭೋಪಾಲದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಲೋಕಸಭೆಯ ಚುನಾವಣೆಯಲ್ಲಿ ಹಿರಿಯ ಕಾಂಗ್ರೆಸ್ ನಾಯಕ ದಿಗ್ವಿಜಯ್ ಸಿಂಗ್ ವಿರುದ್ಧ ಮೂರುವರೆ ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಸೋಲಿಸಿ ಪ್ರಜ್ಞಾ ಠಾಕೂರ್ ಅವರು ಸಂಸದೆಯಾದರು. ದೇಶದ ಸಂಸತ್ತಿನಲ್ಲಿ ರಾಷ್ಟ್ರಪಿತ ಆಗಿರುವ ಮಹಾತ್ಮ ಗಾಂಧಿಯವರ ಹಂತಕ ಗೋಡ್ಸೆಯವರನ್ನು ಹೊಗಳುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರಿಂದಲೂ ಛೀಮಾರಿ ಹಾಕಿಸಿಕೊಂಡ ಮಹಿಳೆ ಈ ಪ್ರಜ್ಞಾ ಸಿಂಗ್ ಠಾಕೂರ್ ಆಗಿದ್ದಾರೆ. ಇನ್ನು ಮುಸ್ಲಿಮರ ಕುರಿತಾದರೂ ತಲೆ ತುಂಬ ಅಸಹನೆಯನ್ನು ತುಂಬಿಕೊಂಡು ನಡೆದಾಡುವ ಮಹಿಳೆ. ಇವು ಏನೇ ಇದ್ರೂ ಕೂಡ ಎಷ್ಟರವರೆಗೆ ಕಾನೂನಿನ ಕಣ್ಣಿನಿಂದ ನೆಪ ಹೇಳಿ ತಪ್ಪಿಸಿಕೊಳ್ಳಲು ಸಾಧ್ಯ? ಅದರಲ್ಲಿ ಈ ಸಲ ಪ್ರಜ್ಞಾ ಸಿಂಗ್ ಠಾಕೂರ್ಗೆ bjp ಟಿಕೆಟು ಕೊಟ್ಟಿಲ್ಲ. ಇವತ್ತು ಬಿಜೆಪಿಯಲ್ಲಿ ಭ್ರಷ್ಟಾಚಾರ ಆರೋಪ ಇರುವವರು, ಪ್ರತಿಪಕ್ಷದಿಂದ ಇಂಥ ಭ್ರಷ್ಟಾಚಾರ ಆರೋಪ ಇರುವವರು ಬಿಜೆಪಿಗೆ ಹೋಗಿ ಶುದ್ಧೀಕರಿಸಿಕೊಳ್ಳುತ್ತಾರೆ. ಇತರ ಕ್ರಿಮಿನಲ್ ಆರೋಪ ಹೊಂದಿರುವ ಬಿಜೆಪಿಯ ಜನರು ಕೋರ್ಟಿನ ವಿಚಾರಣೆಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನದಲ್ಲಿಯೂ ತೊಡಗಿಕೊಂಡಿದ್ದಾರಾ? ಹೌದು, ತೊಡಗಿಕೊಂಡಿದ್ದಾರೆ. ಕೋರ್ಟು ಈಗ ಕಠಿಣವಾದ ಕ್ರಮಕ್ಕೆ ಮುಂದಾಗಿದೆ. ವಿಶೇಷವಾಗಿ ವಿಶೇಷವಾಗಿ ಪ್ರಜ್ಞಾರಲ್ಲಿ ಮತ್ತು ಪ್ರಜ್ಞಾರಂಥವರ ವಿಷಯದಲ್ಲಿ, ಎಲೆಕ್ಟ್ರಾನ್ ಬಾಂಡ್ ವಿಷಯದಲ್ಲಿ ಚುನಾವಣಾ ಆಯೋಗಕ್ಕೆ ವಿ ವಿ ಪ್ಯಾಟದ ಎಲ್ಲ ವಿ ವಿ ಪ್ಯಾಟದ ಚೀಟಿಗಳನ್ನು ಎಣಿಸಲೇಬೇಕು ಸೂಚನೆ ಜಾರಿ ಮಾಡುವ ಮೂಲಕ. ಇನ್ನು ರಾಮದೇವರಿಗೆ ಕೋರ್ಟು ನಿಂದೆ ಪ್ರಕರಣದಲ್ಲಿ ಕೋರ್ಟು ತನ್ನ ಗಟ್ಟಿಯಾದ ಕಠಿಣ ನಿರ್ಧಾರಗಳನ್ನು ಪ್ರಕಟಿಸಿದೆ ಮತ್ತು ಆರೋಪಿಗಳು ಅಪರಾಧಿಗಳು ಹೆದರುವಂತೆ, ಇನ್ನು ಅಂತಹ ಕೃತ್ಯ ಎಸಗದಂತೆ ಇಂಥ ಕ್ರಮಗಳು ಕೋರ್ಟಿನಿಂದ ದೇಶದ ಜನತೆ ನಿರೀಕ್ಷಿಸುತ್ತಾ ಇದೆ. ಪ್ರಜಾಪ್ರಭುತ್ವ ದೃಷ್ಟಿಯಿಂದ ಹೆಚ್ಚು ನಿರೀಕ್ಷೆ ಹುಟ್ಟಿಸುವಂತಹ ಕ್ರಮಗಳು ಇವು. ಜೊತೆಗೆ ಮೋದಿ ಸರ್ಕಾರಕ್ಕೆ ಮುಖಭಂಗ ತರಿಸುವಂತಹವೂ ಆಗಿದೆ. ಒಂದು ಕಡೆ ಮೋದಿಜಿಯವರು ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಪ್ರತಿಪಕ್ಷದವರು ಲೂಟಿ ಮಾಡಿದ ಖಜಾನೆಯನ್ನು ಜನರಿಗೆ ಕೊಡಿಸುತ್ತೇನೆ, ಏನಾದರೂ ಕೊಟ್ಟೇ ಕೊಡಿಸ್ತೇನೆ, ಇದು ಮೋದಿ ಗ್ಯಾರಂಟಿ ಎಂದು ಹೇಳ್ತಾ ತಿರುಗ್ತಾ ಇದ್ದಾರೆ. ಇನ್ನೊಂದು ಕಡೆ ಭ್ರಷ್ಟಾಚಾರಿಗಳೆಲ್ಲ ಅವರ ಪಾರ್ಟಿಗೆ ಹೋಗಿ ಕಾನೂನು ಕ್ರಮಗಳಿಂದ ತಪ್ಪಿಸಿಕೊಳ್ಳುವುದಕ್ಕೆ ಉಪಾಯ ಹೂಡ್ತಾ ಇದ್ದಾರೆ, ಆಸರೆ ಕೊಡ್ತಾ ಇದೆ bjp. ಹಾಗಾದರೆ ಪ್ರಧಾನಿ ಹೇಳುವುದು ಏನನ್ನು? ಸತ್ಯ ಒಂದು ಕಡೆ ಬೇರೆ ಇದೆ, ಇನ್ನೊಂದು ಕಡೆ ಹೇಳ್ತಾ ಹೋಗ್ತಾ ಇದ್ದಾರೆ ಅವರಿಗೆ ಬೇಕಾದಂತೆ. ಆದರೆ ಇವತ್ತು ಜನರು ಅದನ್ನು ನಂಬುವ ಸ್ಥಿತಿಯಲ್ಲಿಲ್ಲ. ಮತ್ತು bjpಗೆ ಅದರ ಪ್ರಾಮಾಣಿಕತೆಯ ಸರ್ಟಿಫಿಕೇಟ್ ಜನರು ಹೇಗೆ ಕೊಡ್ತಾರೆ ಎಂದು ನೋಡಬೇಕಾಗಿದೆ. ಮೋದಿಯವರು ಯಾವುದೇ ಗ್ಯಾರಂಟಿಯನ್ನು ಹೇಳಲಿ, ಆದರೆ ಮಾಲೆಗಾಂವ್ನಲ್ಲಿ ನಡೆದಂಥ ಸ್ಫೋಟ ಘಟನೆಗಳಲ್ಲಿ ಅನ್ಯಾಯವಾಗಿ ಜೀವ ಕಳಕೊಂಡ ಮನುಷ್ಯರಿಗೆ ಮತ್ತು ಅಂತಹ ಘಟನೆಗಳಲ್ಲಿ ಗಾಯಗೊಂಡವರಿಗೆ ಕನಿಷ್ಠ ನ್ಯಾಯವನ್ನಾದರೂ ಕೊಡಿಸುವ ಕೆಲಸ ಪ್ರಧಾನಿ ಮಾಡ್ತಾರಾ? ಅಷ್ಟನ್ನಾದರೂ ಮಾಡಿ ಪ್ರಧಾನಿತ್ವದ ತನ್ನ ಅವಧಿಯನ್ನು ಕೊನೆಗೊಳಿಸುವುದು ಅವರಿಗೆ ಉತ್ತಮ ಎಂದು ಹೇಳ್ಬೋದಾಗಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi, ಜೈ ಭಾರತ್.